Jyotishya ಸುಳ್ಳೆ. ಆದರೆ ಈ ಭೂಮಿಯೆಲ್ಲ ಹಿಂಗೆ ಸುತ್ತಾ ಇದೆಯಲ್ಲ, ಕಲ್ಲು ಸುತ್ತಾ ಇದೆಯಲ್ಲ, ಸೈನ್ಸ್ ಅಂತ ಹೇಳ್ತಿರಲ್ಲ, ಸೈನ್ಸ್ ಮಾಡಿದವ್ರು ಯಾರು ಅಂತ ಫಸ್ಟ್ ಕೇಳಿ, ಅದನ್ನು ಕಂಡುಹಿಡೀರಿ ನೋಡೋಣ. ಕರೆಕ್ಟ್ ಅಲ್ವಾ?
ಹೌದು.
ಈ ಭೂಮಿ ಸುತ್ತೋ ಥರ ಮಾಡಿರೋದು ಯಾರು? ಈ ಕಲ್ಲಾಗಿರ್ತಕ್ಕಂಥ ಈ ಭೂಮಿನ ಯಾವ ಮೆಕ್ಯಾನಿಸಮ್ ಮೇಲೆ? ಸುಮ್ಮನೆ ಎಲ್ಲರೂ ಒಂದು ಏನು ಗೊತ್ತಾ, ಭೂಮಿ ಸುತ್ತಾ ಇದೆ, ಕಲ್ಲು ಸುತ್ತಾ ಇದೆಯಲ್ಲ, ಸೈನ್ಸ್ ಅಂತ ಅಂದ್ಬಿಡ್ತಾರೆ. ಸೈನ್ಸ್ಗೆ ಎಷ್ಟೊಂದು ಸತಿ ಡೆಫಿನೇಷನೇ ಕರೆಕ್ಟಾಗಿಲ್ಲ. ಯಾವುದೋ ಒಂದು ಲೆವೆಲ್ಗೆ ಕಂಡುಹಿಡಿದಿದ್ದಾರೆ ಅದನ್ನು ಸೈನ್ಸ್ ಅಂತಾರೆ. ಇನ್ನು ಕಂಡು ಹಿಡಿದೇ ಇರೋದೆಲ್ಲನೂ ಸೈನ್ಸ್ ಅಂತಲೇ ಕರೀತಾ ಇದ್ದಾರೆ.
ಹ್ಮ್ ಹ್ಮ್
ಅರ್ಥ ಮಾಡ್ಕೊಳ್ಳಿ. ಇವತ್ತೇನು ಸಾಲ್ಟ್ ಒಳಗಡೆ ಏನೋ ಒಂದು ಕಾಂಪೋಸಿಷನ್ ಇದೆ, ಸೋಡಿಯಂ ಕ್ಲೋರೈಡ್ ಇದೆ, ಅದೊಂದು ಕೆಮಿಕಲ್ ಕಾಂಪೋಸಿಷನ್ನು. ಸೋಡಿಯಂ ಮಾಡಿದವ್ರು ಯಾರು ಅಂತ ನಾನು ಕ್ವಶನ್ ಕೇಳೋದು, ಕ್ಲೋರಿನ್ ಮಾಡಿದವ್ರು ಯಾರು ಅಂತ ಕೇಳೋದು. NaCl ಅಂತ ನಾವು ಹೇಳ್ಬಿಡ್ತೀವಲ್ಲ, who manufactured Na, who manufactured Cl, ಇದನ್ನು ಹೇಳಿದ್ರೆ ಅದು ಸೈನ್ಸ್. ಆದರೆ ಸೈನ್ಸ್ ಅಂದರೆ ಏನು ಆಟೋಮೆಟಿಕ್ಕಾಗಿ ಉದ್ಭವ ಆಗೋಯ್ತಾ? ಇದನ್ನು ನಮ್ಮ ಹಿಂದಿನ ಕಾಲದವರು ಇದನ್ನು ಸೈನ್ಸ್ ಥರನೇ ತೊಗೊಂಡೋಗಿ ಎಲ್ಲಿಗೆ ನಿಲ್ತೋ ಇದ್ರ ಮೇಲೆ ನಾನು ಕಂಡುಹಿಡಿಯೋಕ್ಕಾಗಲ್ಲ, ಅದ್ರ ಮೇಲೆ ಯಾರೋ ಒಬ್ಬ ಇದ್ದಾನೆ, ಶಕ್ತಿ ಇದ್ದಾನೆ ಅಂಥೇಳಿ ಅದು ಆಧ್ಯಾತ್ಮಿಕ ಅಂತ ಕನ್ವರ್ಟ್ ಆಯಿತು. ನಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ನೋಡಿದಾಗ ಮೂರು ಲೆವೆಲಲ್ಲಿ ವರ್ಕ್ ಆಗುತ್ತೆ. ಒಂದು ಮೆಟೀರಿಯಲಿಸ್ಟಿಕ್ಸಲ್ಲಿ ವರ್ಕ್ ಆಗುತ್ತೆ. ಮೆಟೀರಿಯಲ್ ಅಂತಂದರೆ ನನಗೆ ಇವತ್ತು ಏನು ಮದುವೆ ಆಯಿತು, ನನಗೆ ಒಳ್ಳೆ ಸಂಪಾದನೆ ಬರ್ತಾಯಿದೆ, ಜೋರಾಗಿರೋ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಬಾರ್ ಹಾಕ್ತೀನಿ, ಅದಾಗ್ತೀನಿ ಇದಾಗ್ತೀನಿ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ತಾಮಸಿಕ ಕಾಂಬಿನೇಷನ್ ಬರುತ್ತೆ. ಈ ತಾಮಸಿಕ ಕಾಂಬಿನೇಷನಲ್ಲಿ 2ನೇ ಮನೆ, 6ನೇ ಮನೆ, 10ನೇ ಮನೆ, 11ನೇ ಮನೆ ವರ್ಕ್ ಆಗುತ್ತೆ. ಹೋಗ್ತಾ ಹೋಗ್ತಾ ನೆಕ್ಸ್ಟ್ ಲೆವೆಲ್ ಬರುತ್ತೆ ಜ್ಯೋತಿಷ್ಯದಲ್ಲಿ. ಆ ನೆಕ್ಸ್ಟ್ ಲೆವೆಲಲ್ಲಿ ಗ್ರಹಗಳು ರಿಫೈನ್ ಆಗ್ತವೆ. ರಿಫೈನ್ಮೆಂಟ್ ಆಫ್ the planets ಅಂತ ನಾವು ಕರಿತೀವಿ. ಅಲ್ಲಿ ಒಳಗಡೆ ಹೋಗಿ ನಾವು ನೋಡೋದು. ಯಾಕಂದರೆ ರೂಟ್ ಹೇಗಿರುತ್ತೋ ಫ್ರೂಟ್ ಆಗಿರುತ್ತೆ, ಕರೆಕ್ಟಾ?
ಹ್ಮ್ ಹಾ, ಹೌದು.
ಫ್ರೂಟು ರೂಟ್ ಇಲ್ಲದೆ ಆಗೋದಿಲ್ಲ. ಹಾಗೆಯೇ ಸೈನ್ಸ್ ಕೂಡ. ಸೈನ್ಸ್ ನೀವು ಮುಂದೆ ಹೇಳ್ತಾ ಇದ್ದೀರಿ ಹಿಂಗೆ ಹಿಂಗಾಗಿದೆ ಹಿಂಗೆ ಹಿಂಗಾಗಿದೆ ಅಂತ. ನಾನು ಎಷ್ಟೊಂದು ಜನ ಲಾಸ್ಟ್ ಟೈಮಲ್ಲಿ ನಾವು ಡಿಬೇಟ್ ಮಾಡಿದಾಗ ಗ್ರಹಣ ಕಾಲದಲ್ಲಿ ನನ್ನ ಪಕ್ಕ ಎಷ್ಟೋ ಜನ ಅಸ್ಟ್ರಾನಮರ್ಸ್ ಕೂತ್ಕೊಂಡು ಡಿಬೇಟ್ ಮಾಡ್ತಾಯಿದ್ರು, ಇದನ್ನೆಲ್ಲ ಮೂಢನಂಬಿಕೆ ಎಲ್ಲ ನಂಬಾರ್ದು, ಅದೆಲ್ಲ ಓಕೆ, ಅದೆಲ್ಲ ಮೂಢನಂಬಿಕೆ ತಿನ್ನೋದು ಗಿನ್ನೋದು ಅದೆಲ್ಲ ಓಕೆ. ನಾನು ಅವ್ರಿಗೆ ಮತ್ತೆ ಒಂದು ಕ್ವಶನ್ ಮಾಡಿದೆ, ಇದನ್ನೆಲ್ಲ ಮಾಡಿದವ್ರು ಯಾರು ಅಂತ ಏನೋ ಕಂಡುಹಿಡಿದ್ರ ಅಂತ ಕೇಳಿದ್ರೆ ಅದು ಸಿಗ್ತಾ ಇಲ್ಲ. ಅದು ಸಿಗ್ತಾ ಇಲ್ಲ ಅನ್ನೋದೇ ದೇವರು, ಸಿಗ್ತಾ ಇಲ್ಲ ಅನ್ನೋದು ದೇವರು.
ದೇವರು, ಹೌದು.
ಈಗ ಮನೆ ಮಾಲೀಕ ನಂಗೆ ಮನೆ ಮಾಡಿ ಕೊಟ್ಟಿದ್ದಾನೆ, ತಗ ಇರು ಅಂತ ಹೇಳಿದ್ದಾನೆ. ಅವ್ನು ಕಟ್ಬಿಟ್ಟು ಹೊಟ್ಟೋಗಿದ್ದಾನೆ ಆ ಮಾಲೀಕ. ಅವನು ಒಳ್ಳೆ ಮನೆ ಕಟ್ಕೊಟ್ಟಿದ್ದಾನೆ ನನಗೆ. ಇಲ್ಲಿ ಚೆನ್ನಾಗಿ ಮಳೆ ಬಂದರೂ ಕೂಡ ಬೆಚ್ಚಗಿದೆ, ಚಳಿ ಬಂದರೂ ಕೂಡ ಒಳ್ಳೆ ಮನೆ ಕಟ್ಟಿದ್ದಾನೆ, ಒಳ್ಳೆ ಕಿಟಕಿ ಇದೆ, ಒಳ್ಳೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಅವ್ನು ಕಟ್ಬಿಟ್ಟು ಹೋಗಿದ್ದಾನೆ, ನಾವು ಅಲ್ಲಿ ಬಾಡಿಗೆಗೆ ಇದ್ದೀವಿ ಇಲ್ಲಿ. ಸೊ ಅವನ್ನ ನೆನೆಸ್ಕೊಳ್ತೀವಿ, ಅವ್ನು ಯಾರಪ್ಪ ಪುಣ್ಯಾತ್ಮ ಎಷ್ಟು ಚೆನ್ನಾಗಿ ಕಟ್ಟಿದ್ದಾನೆ ಅಂತ. ಅವ್ನು ಬರ್ತಾ ಇಲ್ಲ, ಎಲ್ಲೋ ಬೇರೆ ಕಡೆ ಕಟ್ಕೊಂಡು ಹೋಗ್ತಾ ಇದ್ದಾನೆ ಅಲ್ವಾ.
ಹ್ಮ್ ಹೌದು.
ಒಂದು ಕಾಂಟ್ರಾಕ್ಟರ್, ಒಂದು ಕನ್ಸ್ಟ್ರಕ್ಷನ್ ಇದ್ದಂಗೆ. ಅವನಿಗೇನೋ ನಾವು ಇಷ್ಟು ಅಂತ ನಾವು ಫೀಸ್ ಕೊಡ್ತೀವಿ, ಅದೇ ನಮ್ಮ ಕರ್ಮ. ನಾವೇನೋ ದುಡ್ದು ಕೊಡ್ತೀವಲ್ಲ ವಾಪಸ್ಸು, ನಾವು ಮೇಂಟೈನ್ ಮಾಡೋದು ಅದೇ.
ಹ್ಮ್
ನಮ್ಮ ಶಾಸ್ತ್ರದಲ್ಲಿ ಭಗವದ್ಗೀತೆಯಲ್ಲಿ ಹೇಳಿದ್ದು ಒಂದೇ, ಇದು ಒಂದು ಅಗೋಚರ ಶಕ್ತಿಯಾಗಿರ್ತಕ್ಕಂಥದ್ದು. ಅಗೋಚರ ಶಕ್ತಿ, ಶಕ್ತಿ ಅಂತಲೇ ಅಲ್ಲಿ ಏನು ಹೇಳಿದ್ದಾರೆ, Shakti is nothing but energy. ಅಗೋಚರವಾಗಿರ್ತಕ್ಕಂಥದ್ದು ಅಂದರೆ ಕಾಣಿಸದೇ ಇರತಕ್ಕಂಥದ್ದು. ಆ ಅಗೋಚರ ಶಕ್ತಿ ಇದನ್ನೆಲ್ಲ ಮಾಡಿ ಹೋಗಿದೆ. ಎಲ್ಲನೂ ನೀವು ಸೈನ್ಸ್ ಅಂತಂದರೆ ಸೈನ್ಸ್ನ ಮಾಡಿರೋ ಯಾರು ಅಂತ ನಾನು ಫಸ್ಟ್ ಪ್ರಶ್ನೆ ಕೇಳಿದೆ.
ಹ್ಮ್.
ಹಾಗೆ ಈ ಸೈನ್ಸ್ನ ಮಾಡಿರ್ತಕ್ಕಂಥ ವ್ಯಕ್ತಿ ಎಲ್ಲಿ ಸಿಗ್ತಾರೆ ಅಂತ ಕೇಳ್ತಾ ಇದ್ದೇನೆ. ಅದನ್ನು ಹುಡ್ಕೋದಿಲ್ಲ. ಈ ಸೈನ್ಸ್ ಒಳಗಡೆ ಆಗಿರೋದನ್ನೇ ಒಳಗಡೆ ಹುಡುಕಿ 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 ಕೂತಿರೋದು. ಇದನ್ನು ಯಾರಪ್ಪ ಮಾಡಿರೋರು ಅಂತ ಕೇಳಬೇಕು. ಇದರೊಳಗಡೆ ಟೆಕ್ನಾಲಜಿ ಇದೆ, ಇದರಲ್ಲಿ ಸೈನ್ಸ್ ಇದೆ, ಕರೆಕ್ಟಾ?
ಹೌದು.
ಇದನ್ನು ಮಾಡಿರೋರು ಒಬ್ಬರು ಒಂದು ಕಂಪ್ನಿ ಇರ್ತದೆ.
ಹ್ಮ್.
ಆ ಕಂಪ್ನಿ ಓನರ್ಗೆ ಇದೆಲ್ಲ ಇದ್ರೊಳಗಡೆ ಏನೇನಿದೆ ಅಂತ ಎಲ್ಲ ಗೊತ್ತು, ಕರೆಕ್ಟಾ?
ಹೌದು.
ಈ ಮೊಬೈಲ್ ಒಳಗಡೆ ನನಗೇನು ಅಂತ ಗೊತ್ತಿಲ್ಲ, ನಾನು ಉಪಯೋಗಿಸ್ತಾ ಇದ್ದೀನಿ, ಕಾಲ್ ಮಾಡ್ತೀನಿ, ಅಲೋ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಎಲ್ಲರಿಗೂ ಫೋನ್ ಮಾಡ್ತೀನಿ. ಇದರೊಳಗಡೆ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿ ವಾವ್ ಅಂತೀನಿ. ಇದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ ನಾನು.
ಹ್ಮ್.
ಇದನ್ನು ನೋಡ್ಬಿಟ್ಟು ಇದನ್ನು ಸೈನ್ಸ್ ಅಂತೀನಿ. ಇದನ್ನು ಕರೆಕ್ಟ್, ಹೌದು, ಸೈನ್ಸೇ ಇದು.
ಹಾ.
ಬಟ್ ಇದನ್ನು ಮಾಡಿರೋರು ಒಬ್ಬ ಇದನ್ನು ಕೂತಿದ್ದಾನೆ, ಸೈನ್ಸ್ನೇ ಸೈನ್ಸಾಗಿ ಮಾಡಿರೋನೊಬ್ಬ ಕೂತಿದ್ದಾನೆ. ಆ ಮನುಷ್ಯನೇ ಇದನ್ನೆಲ್ಲ ತಯಾರಿಸಿರೋದು.
ಹಾ.
ಹಾಗೆ ಈ ಭೂಮಿನೆಲ್ಲ, ಈ ಪ್ರಕೃತಿನೆಲ್ಲ ತಯಾರಿಸಿರತಕ್ಕಂಥ ಇನ್ನೊಬ್ಬ ಹ್ಯೂಮನ್ ಬೀಯಿಂಗ್ ಇದ್ದಾನೆ. ಅವನ್ನ ಸೂಪರ್ ಹ್ಯೂಮನ್ ಅಂತೀವಿ. ಆ ಸೂಪರ್ ಹ್ಯೂಮನ್ನ ಹೋಗಿ ಹುಡ್ಕೋಣ, ನೋಡೋಣ ಹೆಂಗಿದ್ದಾನೆ, ಇಷ್ಟು ಚೆನ್ನಾಗಿರೋದೆಲ್ಲ ಮಾಡಿದಾನಲ್ಲ ಅಂತ ಹೇಳಿ ಆ ಖುಷಿಗೆ ನಾವು ಆಧ್ಯಾತ್ಮಿಕಕ್ಕೆ ಹೋಗ್ತೀವಿ. ಆಧ್ಯಾತ್ಮಿಕದಲ್ಲಿ ಹೋದಾಗ ಅವ್ನಿಗೆ ಗೊತ್ತಿಲ್ಲ, ನಾವು ಚೆನ್ನಾಗಿ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕಾ ಗೊತ್ತಿಲ್ಲ, ಅಥವಾ ಸುಮ್ಮನೆ ಹಳೆ ಬಟ್ಟೆ ಹಾಕ್ಕೊಂಡು ಹೋಗ್ಬೇಕಾ ಗೊತ್ತಿಲ್ಲ, ಅಥವಾ ಭಾಳ ವಿನಮ್ರತೆಯಿಂದ ಇರಬೇಕಾ ಗೊತ್ತಿಲ್ಲ. ಬೆಸ್ಟ್ ಏನೇನು ಹೇಳಿದ್ದಾರೆ, ಭಗವಂತನ ಕಾಣಬೇಕು ಅಂದರೆ ನೀನು ಎಲ್ಲ ಬಿಟ್ಟು ಹೋಗು, ಸಿಗ್ತಾನೆ, ನನಗೇನು ಇದರಲ್ಲಿ ಇಂಟ್ರೆಸ್ಟ್ ಇಲ್ಲ. ಈಗ ಯಾರನ್ನಾರು ಒಬ್ಬರನ್ನ ತೃಪ್ತಿಪಡಿಸ್ಬೇಕು ಅಂತಂದರೆ ನಾವು ಭಾಳ ಕೈ ಕಟ್ಕೊಂಡು ವಿನಯದಿಂದ ಅಲ್ಲಿ ಹೋಗ್ಬಿಟ್ಟು ಅವ್ನು ನೋಡಿದಾಗ ಅಯ್ಯೋ ಬಂದಿದ್ದಾನೆ ಪಾಪ ಬಾ ಅಂತ ಹೇಳ್ತೀವಿ. ಅದನ್ನು ಅವನ್ನ ಕಂಡುಹಿಡಬೇಕು ಅಂದರೆ ಈ ರೀತಿಯಾಗಿರ್ತಕ್ಕಂಥ ಸ್ವಭಾವವನ್ನು ಬೆಳೆಸ್ಕೊಂಡು ಹೋದರೆ ಅದು ಆಧ್ಯಾತ್ಮಿಕ. ಸಿಕ್ಕರೆ ಸಿಗ್ಬೋದು ಹೋಗ್ರಿ ಅಂತ ಅಷ್ಟೇ.
ಓಕೆ ಗುರು.
ಆಧ್ಯಾತ್ಮಿಕ ಅಂದರೆ ಸಿಕ್ಕರೆ ಸಿಗ್ಬೋದು ಅಷ್ಟೇ.
ಸರಿ.
ಅವಾಗ ಅಲ್ಲಿ ನೆಮ್ಮದಿ ಸಿಗ್ಬೋದೇನೋ ಹೋಗ್ರಿ, ಇಲ್ಲಾಂದರೆ ಇದು ಎಲ್ಲಿ ನೆಮ್ಮದಿ ಇದೆ? ಇದು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು. ಸಿಂಪಲ್ ಎಕ್ಸಾಂಪಲ್ ಕೊಟ್ಟಿದ್ದೀನಿ. ಇದರೊಳಗಡೆ ಸೈನ್ಸ್ ಇದೆ. ಈ ಸೈನ್ಸ್ ಮಾಡಿದವ್ರು ಯಾರು ಅಂದರೆ ಅವಾಗ ಕಂಪ್ನಿ ಹೆಸರು ಹೇಳ್ತಾರೆ. ಯಾವುದೋ ಇದಾವಲ್ಲ, ನೋಕಿಯಾ, ಸ್ಯಾಮ್ಸಂಗು, ಆ್ಯಪಲ್ಲು, ತಂತ್ರಜ್ಞಾನ ಮಾಡಿದವನು ಅವನು ಅಂತ ಗೊತ್ತು ಅಲ್ವಾ?
ಹಾ.
ಈಗ ಗೊತ್ತಾದಮೇಲೆ ಆ ಕಂಪ್ನಿಗೆ ನಾವು ದುಡ್ಡು ಕೊಡ್ತಾ ಇದ್ದೀವಿ.
ಎಸ್ ಆದ.
ತಂತ್ರಜ್ಞಾನ ಇದೆ, ಕಂಪ್ನಿಗೆ ಕೊಡ್ತಾ ಇದ್ದೀವಿ. ಅದೇ ಥರ ಈ ತಂತ್ರಜ್ಞಾನ ಇಲ್ಲಿದೆ, ಮಾಡಿದವನು ಯಾರೋ ಇಲ್ಲ ಸಿಗ್ತಾ ಇಲ್ಲ, ಎಲ್ಲೋಗಿದ್ದಾರೆ ಗೊತ್ತಿಲ್ಲ. ಅಷ್ಟು ದೊಡ್ಡ ವಾಸ್ಟ್ ಯೂನಿವರ್ಸ್ ಅಂತ ನಾವು ಕರಿತೀವಿ, ಅದು ಜಗತ್ತಂತ ಕರಿತೀವಿ, ಬ್ರಹ್ಮಾಂಡ ಅಂತ ಕರಿತೀವಿ. ಅದು ಎಲ್ಲಿದೆಯೋ ಏನಿದೆಯೋ ಗೊತ್ತಿಲ್ಲ, ಇದುವರೆಗೂ ಯಾರೂ ಕಂಡುಹಿಡಿದಿಲ್ಲ. ಆ ಕಂಡುಹಿಡಿಯೋ ಪ್ರಯತ್ನದಲ್ಲಿ ಆಧ್ಯಾತ್ಮಿಕದವರು ಹೋಗ್ತಾ ಇದ್ದಾರೆ, ಸಿಕ್ಕರೆ ಸಿಗ್ಬೋದು ಅಂತ. ಈ ಕಡೆ ಸೈನ್ಸ್ ಅವರು ಇದರೊಳಗೆ ಯಾರು ಮ್ಯಾನ್ ಮಾಡಿರೋರು, ಇದರೊಳಗಡೆ ಏನೇನಿದೆ ಅಂತ ಹುಡುಕ್ತಾ ಇದ್ದಾರೆ, ಅದು ವಿಜ್ಞಾನ. ಈ ವಿಜ್ಞಾನ ಮಾಡಿರೋರು ಯಾರು ಅಂತ ಹುಡುಕ್ತಾ ಇದ್ದಾರೆ. ಸೊ ಆಧ್ಯಾತ್ಮಿಕದವರು ಹುಡುಕ್ತಾ ಇರೋದು ವಿಜ್ಞಾನ ಮಾಡಿರೋರು ಯಾರು ಅಂತ, ವಿಜ್ಞಾನಿಗಳು ಹುಡುಕ್ತಾ ಇದ್ದಾರೆ ಈ ವಿಜ್ಞಾನದೊಳಗಡೆ ಏನೇನು ಅಡಗಿದೆ, ಏನೇನು ಸೈನ್ಸ್ ಇದೆ ಅಂತ.
ಸರಿ.
ಈ ಜಂಜಟ್ಟಲ್ಲಿ ನಾವೆಲ್ಲ ಇದ್ದೀವಿ, ಅರ್ಥ ಮಾಡ್ಕೊಳ್ಳಿ.